ಸುದೀಪ್ ಸರ್ ಮನೆಗೆ ಸ್ಟ್ರೆಂತ್ ಆಗಿದ್ರು. ಅಂದರೆ ನಿಮಗೆಲ್ಲ ಪ್ರತಿಯೊಬ್ಬರಿಗೂ ಒಂದು ತಿಳಿ ಹೇಳೋ ರೀತಿ, ಬೂಸ್ಟ್ ಮಾಡೋ ರೀತಿ, ಯಾಕಂದ್ರೆ ನೆಕ್ಸ್ಟ್ ವಾರಕ್ಕೆ ಹೋಗೋಕ್ಕೆ ಅದೊಂದು ಶಕ್ತಿ ಕೊಡ್ತಾ ಇತ್ತು.
ಹೌದು.
ಸೊ ಇದ್ರ ಬಗ್ಗೆ ಮತ್ತೊಂದು ಅವ್ರು ನೆಕ್ಸ್ಟ್ ಸೀಸನಿಂದ ಮಾಡಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ.
ಹ್ಮ್. ಏ, ನಿಜವಾಗ್ಲೂ ಸುದೀಪ್ ಸರ್ ನಮ್ಗಳಿಗೋಸ್ಕರ ಟೈಮ್ ಮಾಡ್ಕೊಂಡು ಬಂದು ಅಷ್ಟು ಅವರ್ ನಿಂತ್ಕೊಂಡು ಮಾಡ್ತಾರಲ್ಲ, ನಿಜ ನಾವು ಅದಕ್ಕೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು. Because ಅದಷ್ಟು ಈಸಿ ಜಾಬ್ ಅಲ್ಲ. ನಮ್ಮನ್ನೇ ಒಂದು ವೀಕೆಂಡಲ್ಲಿ ರೆಡಿ ಎಲ್ಲ ಆಗಿದ್ವಿ, ಒಂದು ಇದರಲ್ಲಿ ಒಂದು ಹತ್ತು ನಿಮಿಷನೂ ಇಲ್ಲ, ಐದು ನಿಮಿಷ ನಿಲ್ಸಿದ್ರು ಅನ್ಸುತ್ತೆ. ನಮ್ಗೆ ನಿಲ್ಲಕ್ಕೆ ಆಗಲಿಲ್ಲ, ಕಾಲೆಲ್ಲ ನೋವು ಬಂದ್ಬಿಡ್ತು ಐದು ನಿಮಿಷ ನಿಂತಿದ್ದಕ್ಕೆ. ಅಂಥದ್ರಲ್ಲಿ ಸುದೀಪ್ ಸರ್ ಒಂದು ಗಂಟೆಗಟ್ಟಲೆ ನಿಂತಿರ್ತಾರೆ. ಅವಾಗ ಯಪ್ಪ, such an hard working person. ಆಮೇಲೆ ಹೊರಗಡೆ ಬಂದಾಗ ವಿಚಾರ ಕೇಳಿದಾಗ ಇದ್ದಿದ್ದು ಹಾರ್ಟ್ ಬ್ರೇಕಿಂಗ್. ನೆಕ್ಸ್ಟ್ ಇಯರಿಂದ ಸುದೀಪ್ ಸರ್ ನಡೆಸಲ್ವಾ? ಒಂದು ಕಡೆ we are lucky ಅಂತ ಅನಿಸ್ತು. ಈ ಸೀಸನಲ್ಲಿ ನಾವಿದ್ವಿ, ನಾ ಸುದೀಪ್ ಸರ್ ನಮ್ಮ ಜೊತೆಗಿದ್ರು, ಪ್ರತಿ ವೀಕೆಂಡು ಬರೋರು, ಬುದ್ಧಿ ಹೇಳೋರು, ಬೈಯೋರು, ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿದ್ರು. ಹೊರಗಡೆ ಬಂದಾಗ ಸುದೀಪ್ ಸರ್ ಹತ್ರ ಈ ಥರ ಫ್ರೆಂಡ್ಲಿ ಆಗಿರ್ತೀವೋ ಇಲ್ವೋ ಗೊತ್ತಿಲ್ಲ, ಅವಕಾಶ ಸಿಗುತ್ತೋ. ಬಿಗ್ ಬಾಸ್ ಅನ್ನೋ ವೇದಿಕೆಯಲ್ಲಿ ನಮಗೆ ಅವ್ರ ಜೊತೆ ಮಾತಾಡೋಕೆ ಸಿಕ್ತು, ಹರಟೆ ಹೊಡಿಯೋದು ಸಿಕ್ತು, ಬೈಸ್ಕೊಳ್ಳೋಕೆ ಸಿಕ್ತು, ಫ್ರೆಂಡ್ ಸಿಕ್ಕಾಪಟ್ಟೆ ಅದೆಲ್ಲ ಇತ್ತು. ಬಟ್ ನೆಕ್ಸ್ಟ್ ಸೀಸನಿಂದ ಲೈಕ್ ಇಷ್ಟು ಸೀಸನ್ ಲೆವೆನ್ ಸೀಸನ್ವರೆಗೂ ಸುದೀಪ್ ಸರ್ನ ನೋಡಿ ನೆಕ್ಸ್ಟ್ ಸೀಸನಿಂದ ಬೇರೆಯವ್ರು ಬರ್ತೀನಿ ಅಂದ್ರೂ ಅದು ಖುಷಿನೇ. ಬಟ್ ಸುದೀಪ್ ಸರ್ ಇರಲ್ವಲ್ಲ, ಆ ಪ್ರೆಸೆನ್ಸ್ ಮಿಸ್ ಆಗುತ್ತೆ ಸುದೀಪ್ ಸರ್ದು. ಬಟ್ ಅವರೇನು ಡಿಸಿಷನ್ಸ್ ತೊಗೊಂಡಿದ್ರೆ ಅವರು ಪರ್ಸ್ನಲ್ ಆಗಿ ತೊಗೊಂಡಿರ್ತಾರೆ, ಅದಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು ಇಷ್ಟು ವರ್ಷ ಮಾಡಿದಾರೆ ಅಂದರೆ. But we will miss him.
ಅವ್ರ ಜೊತೆ ಅಂದರೆ ಅವ್ರು ಶೋ ಮಾಡುವಾಗ ಅವ್ರು ನಿಮ್ಗೆ ತಿಳಿ ಹೇಳಿರುವಂಥ ಯಾವ ಒಂದು ಘಟನೆ, ಗೈಡ್ ಮಾಡೋ ಮಾಡಿರುವಂಥ ಒಂದು ವಿಚಾರ ಯಾವ್ದು ನೀವು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ನನಗೆ ಅವರು ಇದೇ ಒಂದು ವಿಚಾರ ಅಂತಲ್ಲ, ಪ್ರತಿಯೊಂದು ವಿಚಾರ ಪ್ರತಿಯೊಂದು ವೀಕಲ್ಲಿ ಬಂದಾಗನು ಅವ್ರು ಹೇಳ್ತಿದ್ದದ್ದೇ ಯಾವುದು ನಮಗೆ ಇದು ಆಲ್ರೆಡಿ ಹೇಳಿದಾರಲ್ಲ ಅಂತ ಅನಿಸೇ ಇಲ್ಲ. ಪ್ರತಿಯೊಂದು ವಾರ ಬಂದಾಗೂ ಬೇರೆ ಬೇರೆ ಇದರಲ್ಲೇ ಹೇಳ್ತಿದ್ದಿದ್ದು ನಮಗೊಂದು. ಆಮೇಲೆ ಅವ್ರು ಅದೇ ಹೇಳ್ತಿದ್ರು, ನಿಮ್ಮನ್ನು ನೀವು ಯಾವತ್ತೂ ಡಿಗ್ರೇಡ್ ಮಾಡ್ಕೊಬೇಡಿ, ನಿಮ್ಮನ್ನು ನೀವು ಕೆಳಗಿಟ್ಕೊಂಬೇಡಿ, ಯಾವತ್ತೂ ನಿಮ್ಮನ್ನು ನೀವು ಟಾಪ್ ಲೆವೆಲಲ್ಲೇ ನೋಡ್ಕೊಳ್ಳಿ, ಬೇರೆಯವ್ರು ಹೆಂಗಾದ್ರೂ ನೋಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನು, ಬೇರೆಯವ್ರ ಒಪಿನಿಯನ್ಗೆ ತಲೆ ಕೊಡಬೇಡಿ, ತಲೆ ಬಾಗಬೇಡಿ, ನಿಮಗೇನು ಅನಿಸುತ್ತೆ ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ಅಷ್ಟೇ ನೀವಿರಿ, ಬೇರೆಯವ್ರದ್ದು ನಿಮ್ಗೆ ಅವಶ್ಯಕತೆ ಇಲ್ಲ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ನೋ, ನಿಮಗೆ ಗೊತ್ತು ನೀವೇನು ಅಂತ. ಈ ಥರ ಒಂದಷ್ಟು ಗೈಡ್ ಮಾಡೋದು ಪ್ರತಿ ವಾರನೂ ಇದೆಯಲ್ಲ, ನಮಗೆ ಹೊರಗಡೆ ಅದು ಯಾರು ಹೇಳ್ತಾರೋ ನಮ್ಗೆ ಅದು ಅವಕಾಶನೇ ಸಿಗಲ್ಲ. ಬಟ್ ಅಲ್ಲಿ ಅದೆಲ್ಲ ಕೇಳಿಸ್ಕೊಂಡಿದ್ದು ಸಿಕ್ಕಾಪಟ್ಟೆ ಖುಷಿ ಇದೆ.
ಈಗ ಬಿಗ್ ಬಾಸ್ ಶೋ ಆದಮೇಲೆ ನಿಮಗೆ ಯಾರ ಜೊತೆ ಏ ನಂಗೆ ಇವ್ರ ಜೊತೆ ಕನೆಕ್ಷನ್ ಇಟ್ಕೊಳ್ಳೋಕೆ ಇಷ್ಟ ಇಲ್ಲಪ್ಪ, ಬೇಡ ಅಂತ ಅನ್ಸೋದಾದರೆ ಯಾರ ಜೊತೆಗೆ ಅಂತ?
ಆ ಥರ ಯಾರ ಜೊತೆನೂ ಇವ್ರ ಜೊತೆ ಕನೆಕ್ಷನ್ ಇರಬಾರ್ದು ಅಂತ ನಾನು ಯಾವತ್ತು
ಮೀನ್ಸ್ ಫೋನ್ ಕಾಂಟ್ಯಾಕ್ಟ್, ನನಗೆ ಇವ್ರ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳೋದಾದರೆ.
ಆ ಥರ ಯಾರೂ ಇಲ್ಲ ನನಗೆ. ಲೈಕ್ ಹೊರಗಡೆ ಬಂದಿದ್ದ ದಿನದಿಂದನೇ ಎಲ್ಲರ ಜೊತೆ ಸಖತ್ತಾಗಿ ಆರಾಮಾಗಿ ಮಾತಾಡಿಕೊಂಡು ಖುಷಿ ಖುಷಿಯಿಂದ ಇದ್ದೀವಿ. ಅದೇ ನಾನು ಸುಮಾರು ಸಲ ಹೇಳಿದ್ದೀನಿ, ಬಿಗ್ ಬಾಸ್ ಮನೇಲಿ ಏನಾಯಿತು, it's just a game, let's live there. ಮುಂದಕ್ಕೆ ಏನು ಹೋಗ್ತೇವೋ ಅದು it's A new journey, ಹೊಸ ಪಾಠ ನಮಗೆ ಜೀವನದಲ್ಲಿ, ಹೊಸ ಅಧ್ಯಾಯದಲ್ಲಿ ಹೊಸ ಪಾಠ ಕಲ್ತಿದ್ವಿ, ಮುಂದೆ ಖುಷಿ ಖುಷಿಯಾಗಿರೋಣ ಅಂತ. ಇವಾಗಲೂ ಅಷ್ಟೇ, ಅದನ್ನೆಲ್ಲ ಅಲ್ಲಿಗೆ ಬಿಟ್ಟು ಎಲ್ಲರ ಜೊತೆ ಚೆನ್ನಾಗಿ ಆರಾಮಾಗಿದ್ದೀನಿ.